ಬೋರ್ಡ್ ಕಟ್ಟಿದ್ರೆ ಜನರಿಗೆ ಗೊತ್ತಾಗ್ಬಿಡ್ತದೆ ಅಂತ ಬೋರ್ಡ್ ಕಟ್ಟದೇನೆ ಬಿಲ್ ಮಾಡ್ಕೊತಾ ಇರೋದು. ಅದು ಸ್ವಲ್ಪ ಸುಣ್ಣ ಬಣ್ಣ ಬಳಿದು ಒಂಚೂರು ಅದಕ್ಕೆ ಆಲ್ಟ್ರೇಷನ್ ಮಾಡಿ 9,20,000 ಹಣನ ಗುಳುಂ ಮಾಡಿದ್ದಾರೆ. ಎಲ್ಲ ಕೂಡ JCBಯಲ್ಲೇ ಮಾಡೋದು ಪೂರ್ತಿ, ಎಲ್ಲ ಕೂಡ JCBಯಲ್ಲೇ ಮಾಡೋದು ಪೂರ್ತಿ. ಅದು ಸ್ವಲ್ಪ ಸುಣ್ಣ ಬಣ್ಣ ಬಳಿದು ಒಂಚೂರು ಅದಕ್ಕೆ ಆಲ್ಟ್ರೇಷನ್ ಮಾಡಿ 9,20,000 ಹಣನ ಗುಳುಂ ಮಾಡಿದ್ದಾರೆ.
ನೋಡಿ ಸರ್, ರಿವಿಟ್ಮೆಂಟ್ ನೀವೇ ನೋಡಿ, ಹೊಸ ಕಲ್ಲು ಒಂದು ಟ್ಯಾಕ್ಟ್ರಿ ಓಡಿಸೋದು, ಹಳೆ ಕಲ್ಲು ಇದನ್ನೇ ಫಸ್ಟ್ ಇದ್ದಿದ್ದು ಹಳೆ ಕಲ್ಲನ್ನೇ ರಿವಿಟ್ಮೆಂಟ್ ಅದನ್ನೇ ಕಟ್ಟೋದು.
ಹೇಳಿ ಸರ್. ನಮಸ್ತೆ, ನನ್ನ ಹೆಸರು ಗುಟ್ಲೂರು ಮಂಜುನಾಥ್ ಅಂತ, ಪುತ್ತೂರು ಪಂಚಾಯತಿಯವರು. ನಾವು NREG Puttur panchayat ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ NREG ಕಾಮಗಾರಿಗಳನ್ನು ಎಲ್ಲ JCB ಯಂತ್ರಗಳ ಮುಖಾಂತರನೇ ಮಾಡಿಸ್ತಾವ್ರೆ. ಮಾಡಿಸಿದ್ರೂ ಕೂಡ ಅದನ್ನು ಒಂದು ಕಾಮಗಾರಿಗೆ ಇನ್ನೊಂದು ಹೆಸರಿಟ್ಟು ಡಬಲ್ ಡಬಲ್ ಕೆಲಸಗಳು ಮಾಡಿ ಬಿಲ್ ಮಾಡ್ತಾಯಿದ್ದಾರೆ. ಕಾಮಗಾರಿ ಮಾಡ್ದೇನೆ ಕೆಲಸ ಬಿಲ್ ಮಾಡೋಂಥ ಕೊಟ್ಟಿದ್ದರು. ಇದೇ ಜಾಗದಲ್ಲಿ ಹುತ್ತೂರು ಗ್ರಾಮದ 190 ಸರ್ವೆ ನಂಬರ್ ಗೋಮಾಳ ಗೋಕುಂಟೆ 1 ಎಂಬುದಾಗಿ 10 ಲಕ್ಷ ಬೋರ್ಡ್ ಕಟ್ಟದೇನೆ ಬಿಲ್ ಮಾಡೋದಕ್ಕೆ ಕೊಟ್ಟಿದ್ದರು. ನಾವು ಹೆಂಗೋ ತಿಳ್ಕೊಂಡು ಮೇಲಾಧಿಕಾರಿಗಳಿಗೆ ದೂರು ಕೊಟ್ವಿ, ಇಂಜಿನಿಯರ್ ಅವರಿಗೆ ಫೋನ್ ಮುಖಾಂತರ. ಆದರೂ ಕೂಡ 57,000 ಇದನ್ನು ಬಿಲ್ ಮಾಡಿದ್ದಾರೆ. ಮತ್ತು ನಾವೇನಾದರೂ ಅದನ್ನು ಕೊಡದೇ ಇದ್ದಿದ್ರೆ 10 ಲಕ್ಷ ಕೂಡ ಇದಕ್ಕೆ ಗುಳಂ ಆಗೋಗ್ತಾಯಿತ್ತು. ಈ ಕಾಮಗಾರಿಯನ್ನು ಬೇರೆ ಕಾಮಗಾರಿಗಳಿಗೆ ಇಲ್ಲೇ ನೋಡ್ರಿ, ಇಲ್ಲಿ 5-6 ಹಳ್ಳ ಇದೆ. ಇದೇ ಒಂದು ಇದರಲ್ಲಿ 5-6 ಹಳ್ಳದಲ್ಲಿ ಮಣ್ಣೆತ್ತಿದ್ದಕ್ಕೆ ಇದನ್ನು ತೋರಿಸ್ಬಿಟ್ಟು ಬಿಲ್ ಮಾಡ್ತಾ ಇರೋದು. ಬೋರ್ಡ್ ಕಟ್ಟಿದ್ರೆ ಜನರಿಗೆ ಗೊತ್ತಾಗ್ಬಿಡ್ತದೆ ಅಂತ ಬೋರ್ಡ್ ಕಟ್ಟದೇನೆ ಬಿಲ್ ಮಾಡ್ಕೊತಾ ಇರೋದು. ಇದಾಯಿತು. ಆಮೇಲೆ ಪುತ್ತೂರು ಹೈಸ್ಕೂಲು ಕಾಂಪೌಂಡಲ್ಲಿ ಫುಟ್ಬಾಲ್ ಸ್ಟೇಡಿಯಂ ಆಟದ ಮೈದಾನ ಅಂತೇಳ್ಬಿಟ್ಟು, ಬ್ಯಾಸ್ಕೆಟ್ಬಾಲ್ ಆಟದ ಮೈದಾನ ಅಂತೇಳಿ ಮೊದಲು ಗ್ರಾಮ ಪಂಚಾಯತ್ ಸದಸ್ಯರಾದ ಶ್ರೀರಾಮಪ್ಪ ಅವರು ಮಾಡಿದ್ರು ಅದನ್ನು 4 ಲಕ್ಷ. ಅದ್ರ ಮೇಲೆ ಈಗ ಸತೀಶ್ ಬಾಬುರವರು ಈಗ ಹಾಲಿ ಸದಸ್ಯರು, ಅವರು 9,20,000 ಅದು ಸ್ವಲ್ಪ ಸುಣ್ಣ ಬಣ್ಣ ಬಳಿದು ಒಂಚೂರು ಅದಕ್ಕೆ ಆಲ್ಟ್ರೇಷನ್ ಮಾಡಿ 9,20,000 ಹಣನ ಗುಳುಂ ಮಾಡಿದ್ದಾರೆ. ಇದೇ ರೀತಿ ಎಲ್ಲ ಕಾಮಗಾರಿಗಳು ಸಹ ದೊಡ್ಡ ಕೆರೆಯಲ್ಲಿ ಹೂಳು ತೆಗೆಯುವಂಥ ಕಾಮಗಾರಿ, ಅದನ್ನು ಹೂಳು ತೆಗೆದೇನೆ ಸುಮ್ಮನೆ ಲೆಕ್ಕಕ್ಕೆ ಒಂದಷ್ಟು ಫೋಟೋಗಳನ್ನು ಇದು ಮಾಡಿಬಿಡೋದು, ಆಮೇಲೆ ಎಲ್ಲ ಬಿಲ್ ಮಾಡಿಬಿಡೋದು.
ಅದೇ ರೀತಿ ಲಕ್ಷ್ಮಮ್ಮ ಮನೆ ಈಗ ಹಾಲಿ ನಡೀತಾ ಇರೋಂಥದ್ದು, ಅವರು ಮಿಲ್ಟ್ರಿಯಲ್ಲಿದ್ದಾರೆ, ಅವ್ರಿಗೆ ರಸ್ತೆ ಇಲ್ಲ ಅಂತ ಎಲ್ರಿಗೂ ಗೊತ್ತಿದೆ. ಮೊದಲು ರಸ್ತೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನಮ್ಮ 4 ಲಕ್ಷ ರೂಪಾಯಿ ಅದನ್ನು ಮಾಡ್ದ, ಮೋರಿಗಳನ್ನು ತಂದು ಹಾಕಿದ್ದ, ಆ ಜಲ್ಲಿ ಸ್ವಲ್ಪ ಹಾಕ್ದ, ಆಮೇಲೆ ಅದೇ ಮೋರಿಗಳನ್ನ ಎತ್ಕೊಂಡು ಬೇರೆ ಜಾಗಕ್ಕೆ ಶಿಫ್ಟ್ ಮಾಡಿಸ್ಬಿಟ್ಟ. ಅದೇ ವರ್ಕ್ ಮೇಲೆ ಈಗ ಇನ್ನೊಂದು ಕಾಮಗಾರಿ ಮಾಡ್ತಾ ಇದ್ದಾರೆ, ರಸ್ತೆ ಅಭಿವೃದ್ಧಿ ಅಂತ.
ಹಳೆ ಹಳೆ ಕಲ್ಲೇ ಕಟ್ತಾ ಇದ್ದಾರೆ
ಅದೇ ಆ ಹಳೆ ಕಲ್ಲನ್ನೇ ಪಿಚ್ಚಿಂಗು, ರಸ್ತೆ ಅಭಿವೃದ್ಧಿ ಮತ್ತು ಕಾಲುವೆ ಅಂತೇಳಿ ಎಲ್ಲ JCB ಮುಖಾಂತರನೇ 7-8 ದಿವಸನೂ ಕೂಡ JCB ನಾವು ಇದಿದೆ, GPS ಫೋಟೋಗಳಿದೆ, ಎಲ್ಲ ಕೂಡ JCBಯಲ್ಲೇ ಮಾಡೋದು ಪೂರ್ತಿ.
ಎಲ್ಲ. JCB GP port.
ಈ ಕೇಳಿದ್ರು ಕೂಡ ಮೇಲಾಧಿಕಾರಿಗಳಿಗೆ ಕಂಪ್ಲೇಂಟ್ ಕೊಟ್ಟರು ಕೂಡ ಯಾವುದೇ ರೀತಿ ಗಮನ ಹರಿಸ್ತಾ ಇಲ್ಲ. ಅದಕ್ಕೆ ತಾವು ಗಮನ ಹರಿಸ್ಬೇಕು. ಈ ಗ್ರಾಮ ಪಂಚಾಯತಿಗೆ ಆಗ್ತಾ ಇರೋಂಥ ಅನ್ಯಾಯನ ತಡೆಗಟ್ಟಬೇಕು. ಜನರಿಗೆ ಒಳ್ಳೆಯ ರೀತಿಯಲ್ಲಿ ಕೆಲಸಗಳಾಗಲಿ, ಊರು ಕೂಡ ಅಭಿವೃದ್ಧಿ ಆಗಲಿ ಅಂತ ನಮ್ಮ ಒಂದು ಉದ್ದೇಶ ಇದೆ ಸರ್. ಟಾಯ್ಲೆಟ್ಗಳು ಒಂದು 4-5 ಕಟ್ಟಿದ್ದಾರೆ ಈಗಲೇ, ಎಲ್ಲ ಕಟ್ಟಿರೋದನ್ನು ಕೂಡ ಇನ್ನು ಈಗ ಸ್ಕೂಲ್ ಹಿಂದ್ಗಡೆ ಕೂಡ ಇದೆ.
ಏಳಿದಾವಣ್ಣ ಟೋಟಲ್.
ನೀವು ಮುಂದ್ಗಡೆ ಮಾತ್ರ ಫೋಟೋ ಇಟ್ಕೊಂಡ್ರಿ, ಸ್ಕೂಲ್ ಹಿಂದ್ಗಡೆನೂ ಇದೆ. YN Narayanaswamy ಅವರ ಅನುದಾನದಲ್ಲಿ 4 ಲಕ್ಷ ಏನೋ ಹಾಕಿ ಅದನ್ನು ಟಾಯ್ಲೆಟ್ಗಳು ಕಟ್ಟಿದ್ದಾರೆ. ಆ ಎಲ್ಲದಕ್ಕೂ ಇವರು ಅಲ್ಲಿಗೆ ನೀರು ವ್ಯವಸ್ಥೆ ಕೊಡಲ್ಲ ಗ್ರಾಮ ಪಂಚಾಯತಿಯಿಂದ, ಅಲ್ಲೇ ಹಾಳಾಗ್ತದೆ. ಆ ರೀತಿ ಮಾಡಿ ಊರುಗಳಲ್ಲೂ ಕೂಡ ಭಾರಿ ಅಧ್ವಾನ ಮಾಡ್ತಾಯಿದ್ದಾರೆ. ಚರಂಡಿ ಹೂಳೆತ್ತೋದು ಮಾಡ್ತಾರೆ, ಚರಂಡಿ ಹೂಳೆತ್ತಿದ್ದನ್ನು ಆ ಮಣ್ಣನ್ನು ಮತ್ತೆ ಬೇರೆ ಕಡೆಗೆ ಸಾಗಿಸಲ್ಲ, ಅದು ಮತ್ತೆ ಚರಂಡಿ ತುಂಬ್ಕೋಬೇಕು, ಆ ರೀತಿಯೂ ಮಾಡ್ತಾರೆ. ಚರಂಡಿ ಎತ್ತದೇನೂ ಬಿಲ್ ಮಾಡ್ಕೊಂಡು ತಿಂದಾಕ್ತಾರೆ. ಬೀದಿ ದೀಪಗಳು ಉತ್ತೂರು ಗುಟ್ಲೂರು ಗ್ರಾಮದಲ್ಲಿ ಒಂದು 3 ಕಂಬ ಇದೆ SC ಕಾಲೋನಿಯಲ್ಲಿ. ರಾಮಚಂದ್ರದಲ್ಲಿ ನಮ್ಮ ಪಂಚಾಯತಿಗೆ ಸೇರುವಂಥದ್ದು ಒಂದು 4-5 ಮನೆ ಇದೆ ಅಷ್ಟೇ. ಅದಕ್ಕೆ 57,000 ರೂಪಾಯಿ ಬಿಲ್ ಮಾಡಿದ್ದಾರೆ ರಿಪೇರಿ ಖರ್ಚು ಅಂತ, ರಿಪೇರಿ ಲೈಟು ರಿಪೇರಿ ಖರ್ಚು ಅಂತ 57,000 ಬಿಲ್ ಮಾಡಿದ್ದಾರೆ. ಈ ರೀತಿ ಸೃಷ್ಟಿ ಸೃಷ್ಟಿ ಮಾಡಿ ಬೇಕಾದಷ್ಟು ಬಿಲ್ಗಳನ್ನು ಮಾಡ್ತಾಯಿದ್ದಾರೆ ಅಂತ ನಾವು ಆಪಾದಿಸ್ತಾ ಇದ್ದೀವಿ ಸರ್.